ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ಹಲ್ಲೆ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಉಡುಪಿ ಜಿಲ್ಲಾ ಘಟಕದ ವತಿಯಿಂದ ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಮಣಿಪಾಲದ ಸಿಂಡಿಕೇಟ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಪಿಎಚ್ಪಿ ಬಜರಂಗದಳದ ಕಾರ್ಯಕರ್ತರು ಸಾಗಿ ಬಂದರು. ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಅಲ್ಲಿನ ಹಿಂದೂಗಳ ಮೇಲೆ ದೌರ್ಜನ್ಯ ಹೆಚ್ಚಾಗುತ್ತಿದೆ. ದೇವು ಚಂದ್ರದಾಸ್ ಎಂಬ ಯುವಕನನ್ನ ಅನುಮಾನಶವಾಗಿ ಕೊಲೆ ಮಾಡಲಾಗಿದೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾಚಾರ ನಿಲ್ಲಬೇಕು. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರವು ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪ್ರಾಂತ್ಯ ಗೋರಕ್ಷಕ ಪ್ರಮುಖ ಸುನಿಲ್ ಕೆಆರ್ ಮಾತನಾಡಿದ್ರು. ಶಾಸಕ ಯಶ್ಪಾಲ್ ಸುವರ್ಣ, ಪ್ರಮುಖರಾದ ದಿನೇಶ್ ಮೆಂಡನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವೆಲ್ಲ ಸೇರಿರುವಂತಹ ಸಂದರ್ಭ ಯಾವುದು ಅಂತ ಕೇಳಿದ್ರೆ, ಯಾವ ದೇಶ ಸ್ವಾತಂತ್ರ್ಯವಾಗಿ ಸ್ವತಂತ್ರವಾಗಿರಬೇಕನ್ನುವ ದೃಷ್ಟಿಯಿಂದ ಬಹಳ ವರ್ಷಗಳ ಹಿಂದೆ ಬಾಂಗ್ಲಾದೇಶದ ವಿಮೋಚನೆಗೆ ಕಾರಣವಾಗಿ ಆ ದೇಶಕ್ಕೆ ಅನ್ನ, ಆಹಾರ, ನೀರು ಇತ್ಯಾದಿಗಳನ್ನು ಒದಗಿಸಿ ಅಲ್ಲಿಯವರೆಲ್ಲ ಒಂದು ಐಕ್ಯಮತ್ಯದಲ್ಲಿರಬೇಕು ಅಂತ ಭಾವನೆ ಮಾಡಿಕೊಂಡು ಬಾಂಗ್ಲಾ ವಿಮೋಚನೆಯನ್ನ ಮಾಡಿ ಆವತ್ತಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಇಂದಿರಾ ಗಾಂಧಿಯವರು ಆ ದೇಶದ ವಿಮೋಚನೆಗೆ ಕಾರಣವಾಗಿ, ದುರ್ದೈವ ಇವತ್ತು ಆ ದೇಶ ಸಮಷ್ಟಿಯಲ್ಲಿರಬೇಕಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಬೇಕಾದ ದೇಶ ಇವತ್ತು ಅಲ್ಪಸಂಖ್ಯಾತ ಬಾಹುಳ್ಯದಲ್ಲಿರುವಂತಹ ಹಿಂದೂಗಳನ್ನ ದಮನ ಮಾಡಲಿಕ್ಕೆ ಹೊರಟಿದೆ. ಕಾರಣಗಳೇನು ಅಂತ ನಾವು ಒಮ್ಮೆ ಯೋಚನೆ ಮಾಡಬೇಕು. ಇದರ ಹಿಂದಿರುವಂತಹ ಕಾರಣಗಳು, ಯಾವಾಗ ಅನ್ಯಮತೀಯರು ಬಹುಸಂಖ್ಯಾತರಾಗಿ ಅವರದಾದಂತಹ ಬೇಳೆಗಳು ಹೇಗೆ ಬೇಯ್ತಾ ಬರ್ತದೋ ಆ ಪ್ರದೇಶಗಳಲ್ಲಿ ಹಿಂದೂಗಳು ವಾಸಿಸುವ ಹಾಗಿಲ್ಲ ಎನ್ನುವಂತಹ ಒಂದು ಸಂದೇಶವನ್ನು ಕೊಡುವ ಸಲುವಾಗಿ ಭವ್ಯವಾಗಿರ್ತಕ್ಕಂತಹ ಭಾರತ ದೇಶದ ಇವತ್ತಿನ ರಾಜಕೀಯ ಪ್ರಜ್ಞೆ ಯಾವ ಸನಾತನ ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯುತ್ತದೆ, ಅದಕ್ಕೆ ಒಂದು ಥ್ರೆಟ್ ಕೊಡಬೇಕನ್ನುವಂತಹ ದೃಷ್ಟಿಯಿಂದ ಷಂಡ ಯೂನು ಸರ್ಕಾರ ಆ ಭಯೋತ್ಪಾದನೆಯನ್ನು ಹತ್ತಿಕ್ಕಲಾಗದೆ ಗೋಮುಖ ವ್ಯಾಘ್ರತನವನ್ನು ತೋರಿಸ್ತಾ ಇದೆ.